Hello friends, welcome back to my channel. Friends, ಇವತ್ತಿನ ವಿಡಿಯೋ ಏನಪ್ಪ ಅಂದರೆ ಉಚಿತವಾಗಿ ಹೊಲಿಗೆ ಯಂತ್ರವನ್ನು ಸರ್ಕಾರದಿಂದ ಕೊಡ್ತಾ ಇದ್ದಾರೆ. ಅದ್ರ ಪ್ರೊಸೀಜರ್ ಏನಿದೆ ಅಂತ ಹೇಳಿ ಇವತ್ತಿನ ವಿಡಿಯೋದಲ್ಲಿ ನಾನು ಡೀಟೇಲಾಗಿ ತಿಳಿಸ್ಕೊಡ್ತಾ ಹೋಗ್ತೀನಿ. ಎಲ್ಲರೂ ಈ ವಿಡಿಯೋನ ಸ್ಕಿಪ್ ಮಾಡದೆ ಕೊನೆವರೆಗೂ ನೋಡಿ. ಯಾರೆಲ್ಲ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಸಬ್ಸ್ಕ್ರೈಬ್ ಮಾಡಿರೋರಿಗೆಲ್ಲರಿಗೂ thank you so much ಅಂತ ಹೇಳ್ತಾ ವಿಡಿಯೋನ ಶುರು ಮಾಡೋಣ ಬನ್ನಿ. ಉಚಿತ ಹೊಲಿಗೆ ಯಂತ್ರ ಪಡೆಯಲು ಸರ್ಕಾರದಿಂದ ಅರ್ಜಿಯನ್ನು ಆಹ್ವಾನ ಮಾಡಿದ್ದಾರೆ. ಈಗಲೇ ಆ ಅರ್ಜಿ ಸಲ್ಲಿಸಿರುವವರು ಮತ್ತು ಸಲ್ಲಿಸೋ ಥರ ಇಲ್ಲ. ಯಾರೆಲ್ಲ ಅರ್ಜಿ ಹಾಕಿಲ್ಲ ಅವರು ಅರ್ಜಿಯನ್ನು ಹಾಕ್ಬೋದು. ಇದ್ರ ಪ್ರೊಸೀಜರ್ ಏನಿರುತ್ತೆ ಅಂದರೆ, ಮಹಿಳೆಯರ ಸಬಲೀಕರಣಕ್ಕೋಸ್ಕರ ಆರ್ಥಿಕವಾಗಿ ಹಿಂದುಳಿದಿರುವ ಮಹಿಳೆಯರಿಗೆ ಈ ಯೋಜನೆಯಲ್ಲಿ ಉಚಿತ ಹೊಲಿಗೆ ಯಂತ್ರವನ್ನು ಮಹಿಳೆಯರಿಗೆ ನೀಡಲಾಗ್ತಿದೆ. ಆಸಕ್ತಿ ಇರುವಂತಹ, ಅರ್ಹತೆ ಇರುವಂತಹ ಮಹಿಳೆಯರು ಈ ಯೋಜನೆಗೆ ಅರ್ಜಿಯನ್ನು ಸಲ್ಲಿಸಬಹುದು. ಹಾಗಾದರೆ ಈ ಅರ್ಜಿ ಸಲ್ಲಿಸಲು ಅರ್ಹತೆಗಳು ಏನೆಲ್ಲ ಇರಬೇಕಾಗುತ್ತೆ? ದೇಶದ ಯಾವುದೇ ಪ್ರದೇಶದಲ್ಲಿ ವಾಸಿಸುತ್ತಿರುವ ಆರ್ಥಿಕ ದುರ್ಬಲ ಮತ್ತು ವಿಧವಾ ಮಹಿಳೆಯರು ಕೂಡ ಅರ್ಜಿಯನ್ನು ಸಲ್ಲಿಸಬಹುದು. ಅಂದರೆ ಎಕನಾಮಿಕಲಿ ಸ್ವಲ್ಪ ವೀಕ್ ಇರೋರು, ಮಧ್ಯಮ ವರ್ಗದವರು ಅಂತ ಏನು ಬರ್ತಾರೆ ಆ ಎಲ್ಲ ಜನಗಳು ಕೂಡ ಅರ್ಜಿಯನ್ನು ಹಾಕ್ಬೋದು. ಮತ್ತು 20 ವರ್ಷ ಮೇಲ್ಪಟ್ಟ ಮತ್ತು 40 ವರ್ಷ ಮೀರಿರಬಾರ್ದು ಈ ಯೋಜನೆಗೆ ಅರ್ಜಿಯನ್ನು ಸಲ್ಲಿಸಲು. ಯಾವುದೇ ರೀತಿಯ ವಯೋಮಿತಿಯಲ್ಲಿ ಸಡಿಲಿಕೆ ಏನಿಲ್ಲ. 20 ವರ್ಷ ಮೇಲ್ಪಟ್ಟು 40 ವರ್ಷದ ಒಳಗಡೆ ಇರೋರು ಅರ್ಜಿಯನ್ನು ಹಾಕ್ಬೋದು. ಅರ್ಜಿ ಸಲ್ಲಿಸಲು ಬಯಸುವ ಅಭ್ಯರ್ಥಿಗಳು ಅಂದರೆ ಆ್ಯನ್ಯುಯಲ್ ಇನ್ಕಮ್, ವರ್ಷದ ಆದಾಯ 1 ಲಕ್ಷ ರೂಪಾಯಿ ಮಾತ್ರ ಇರಬೇಕು. ಓಕೆ, ಹಾಗಾದರೆ ಅರ್ಜಿ ಸಲ್ಲಿಸಲು ಬೇಕಾಗುವ ದಾಖಲೆಗಳು ಏನೆಲ್ಲ ಡಾಕ್ಯುಮೆಂಟ್ಸ್ ಬೇಕಾಗುತ್ತೆ ಇದಕ್ಕೆ ಅನ್ನೋದಾದರೆ, ಅಭ್ಯರ್ಥಿಯ ಆಧಾರ್ ಕಾರ್ಡು ಮತ್ತು ಅಭ್ಯರ್ಥಿಯ ರೇಷನ್ ಕಾರ್ಡು, ಅಂದರೆ ರೇಷನ್ ಕಾರ್ಡಲ್ಲಿ ಅವ್ರ ಹೆಸರು ಇರಬೇಕಾಗುತ್ತೆ, ಮತ್ತು ಮೊಬೈಲ್ ನಂಬರು ಮತ್ತು ಬಯೋಮೆಟ್ರಿಕ್ ಇರಬೇಕಾಗುತ್ತೆ ಇಷ್ಟೂ. ನೆಕ್ಸ್ಟು ಎಲ್ಲ ದಾಖಲೆಗಳನ್ನು ನೀವು ಪ್ರಧಾನಮಂತ್ರಿ ವಿಶ್ವಕರ್ಮ ಯೋಜನೆಗೆ ಅರ್ಜಿ ಸಲ್ಲಿಸುವುದರ ಮೂಲಕ ಉಚಿತ ಹೊಲಿಗೆ ಯಂತ್ರವನ್ನು ಪಡೆಯಬಹುದು. ನೀವೇನಾದರೂ ಇದಕ್ಕೆ ಅರ್ಹ ಅಂತ ಹೇಳಿ ಅನಿಸಿದ್ರೆ ಸಹಾಯಧನ ಆದರೂ ಕೊಡ್ತಾರೆ, ಇಲ್ಲಾಂದರೆ ಹೊಲಿಗೆ ಯಂತ್ರವನ್ನು ಆದರೂ ಕೊಡ್ತಾರೆ. ಓಕೆನಾ? ಓಕೆ, ಇದನ್ನು ನೀವು ಆನ್ಲೈನಲ್ಲಾದರೂ ಅರ್ಜಿ ಹಾಕ್ಬೋದು, ಇಲ್ಲಾಂದರೆ ಆಫ್ಲೈನಲ್ಲೂ ಕೂಡ ಅರ್ಜಿಯನ್ನು ಹಾಕಬಹುದು. ನೀವು ಇಲ್ಲಿ ಏನು ವಿಶ್ವಕರ್ಮ ಯೋಜನೆ ಅದು ಆಫೀಸ್ ಏನು ಬರುತ್ತೆ ಆ ಅಲ್ಲಿ ಹೋಗಿ ನೀವು, ಜಿಲ್ಲೆವಾರು ಇರುತ್ತೆ, ಅಲ್ಲಿ ಹೋಗಿ ನೀವು ಅಪ್ಲಿಕೇಶನನ್ನು ಹಾಕೋಬಹುದು. ಓಕೆ ಫ್ರೆಂಡ್ಸ್, ಈ ವಿಡಿಯೋ ಇಷ್ಟ ಆಯಿತು ಅಂದ್ಕೊತೀನಿ. ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ನಿಮ್ಮ ಫ್ರೆಂಡ್ಸ್ ಫ್ಯಾಮಿಲಿ ಜೊತೆ ಶೇರ್ ಮಾಡಿ. ಧನ್ಯವಾದಗಳು. Thank you for all.